ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ನೀತಿಯನ್ನು ಆಶಿಸುವಂಥ, ನೀತಿವಂತರಾಗಿರುವುದಕ್ಕಾಗಿ ಮನಸ್ಸುಳ್ಳಂಥ ದೇವರ ಮಕ್ಕಳಾಗಿರಬೇಕೆಂದು ದೇವರ ವಾಕ್ಯ ನಮಗೆ ಕರೆ ಕೊಡುವಂಥದ್ದಾಗಿದೆ. ದೇವರ ಮಕ್ಕಳು ಅವರು ನೀತಿವಂತರೇ ಆಗಿರಬೇಕು. ನನ್ನ ಪ್ರಿಯರೇ, ದೇವರು ನೀತಿಯನ್ನು ಮೆಚ್ಚುವವನು, ಅದನ್ನೇ ಪ್ರೀತಿಸುವವನೆಂಬುದಾಗಿ ಬರೆಯಲ್ಪಟ್ಟಿದೆ. ಕೀರ್ತನೆ ಹನ್ನೊಂದನೇ ಅಧ್ಯಾಯದ ಏಳನೇ ವಚನ ನೋಡುವಾಗ, ಯಾಕಂದರೆ ನೀತಿಯ ಕರ್ತನು ನೀತಿಯನ್ನ ಪ್ರೀತಿಸುವವನಾಗಿದ್ದಾನೆ, ಆತನ ಮುಖವು ಯಥಾರ್ಥನನ್ನ ದೃಷ್ಟಿಸುತ್ತದೆ. ನೋಡ್ರಿ, ಯಾರು ನೀತಿಯನ್ನ ಪ್ರೀತಿಸುವವರಾಗಿರ್ತಾರೋ ಅವರನ್ನ ದೇವರು ಬಹಳಷ್ಟು ಪ್ರೀತಿ ಮಾಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಯಾಕಂದರೆ ದೇವರು ನೀತಿ ಯಾರನ್ನ ಯಾರು ನೀತಿವಂತರಾಗಿದ್ದಾರೋ ಅವರಿಗೆ ಬಹಳಷ್ಟು ಆಶೀರ್ವಾದಗಳನ್ನು ಸಹ ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ. ನಾವು ಯೆಶಾಯನ ಪ್ರವಾದನ ಗ್ರಂಥ ಐವತ್ತೊಂದನೇ ಅಧ್ಯಾಯದಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟು ದೇವರು ಹೇಳಿದ್ದಾರೆ. ಪ್ರಿಯರೇ, ಅಲ್ಲಿ ಅಬ್ರಹಾಮನ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ದೇವರು ನೀತಿಯನ್ನು ಹಿಂಬಾಲಿಸುವ ಒಬ್ಬ ವ್ಯಕ್ತಿಯನ್ನ ಹೇಗೆ ಅಭಿವೃದ್ಧಿಪಡಿಸ್ತಾರೆ, ಆಶೀರ್ವದಿಸ್ತಾರೆ ಎಂಬುದಾಗಿ ಅಲ್ಲಿ ಬಹಳಷ್ಟು ಸುಂದರವಾದಂಥ ದೃಷ್ಟಾಂತ ಇದೆ. ಅದನ್ನು ನಾವು ನೋಡಿಕೊಳ್ಳೋದಕ್ಕೆ ಮನಸ್ಸು ಮಾಡೋಣ. ಯೆಶಾಯ ಐವತ್ತೊಂದನೇ ಅಧ್ಯಾಯದ ಒಂದನೇ ವಚನದಿಂದ ನಾವು ನೋಡುವಾಗ, ನೀತಿಯನ್ನು ಹಿಂಬಾಲಿಸುವವರೇ, ಕರ್ತನನ್ನು ಹುಡುಕುವವರೇ, ನನ್ನ ಕಡೆಗೆ ಕಿವಿಗೊಡ್ರಿ. ನೀವು ಯಾವ ಬಂಡೆಯೊಳಗಿಂದ ಕಡ್ ಕಡಿಯ ಕಲ ಕಡಿಯಲ್ಪಟ್ಟಿರೋ ಮತ್ತು ಯಾವ ಗುಂಡಿಯೊಳಗಿಂದ ಅಗೆಯಲ್ಪಟ್ಟಿರೋ ಆ ಕಡೆಗೆ ನೋಡ್ರಿ. ನಿಮ್ಮ ತಂದೆಯಾದ ಅಬ್ರಹಾಮನನ್ನ ಮತ್ತು ನಿಮ್ಮನ್ನ ಹೆತ್ತ ಸಾರಳನ್ನ ದೃಷ್ಟಿಸಿರಿ. ಯಾಕಂದ್ರೆ ನಾನು ಅವನೊಬ್ಬನನ್ನೇ ಕರೆದು ಅವನನ್ನು ಆಶೀರ್ವದಿಸಿ ವೃದ್ಧಿಗೊಳಿಸಿದೆನು. ಯಾಕಂದರೆ ಕರ್ತನು ಚೀಯೋನನ್ನ ಆದರಿಸುವನು, ಆತನು ಅದರ ಹಾಳಾದ ಸ್ಥಳಗಳನ್ನು ಸುಧಾರಿಸುವನು ಮತ್ತು ಅದರ ಅರಣ್ಯವನ್ನ ಏದೇನ್ ಹಾಗೆ ಮರುಭೂಮಿಯನ್ನ ಕರ್ತನ ತೋಟದ ಹಾಗೆಯೂ ಮಾಡ್ತಾನೆ. ಅಲ್ಲಿ ಆನಂದ, ಉಲ್ಲಾಸ, ಉಪಕಾರ ಸ್ತುತಿಯು ಇಂಪಾದ ಸ್ವರವು ಕಂಡು ಬರ್ತದೆ. ನೋಡ್ರಿ, ಇಲ್ಲಿ ಎಂಥ ಸುಂದರವಾದಂಥ ಮಹಿಮೆಯ ಆಶೀರ್ವಾದವನ್ನು ಹೇಗೆ ಅಬ್ರಹಾಮನಿಗೆ ಕೊಟ್ಟನೋ ಅದೇ ರೀತಿಯಲ್ಲಿ ಒಬ್ಬ ನೀತಿವಂತನಿಗೆ ಕೊಡುವುದಕ್ಕೆ ಕರ್ತನು ಇಷ್ಟವುಳ್ಳವರಾಗಿದ್ದಾರೆ ಎಂಬುದಾಗಿ ನಾವು ದೇವರ ವಾಕ್ಯ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಒಂದು ವೇಳೆ ನಾವು ನೀತಿಯನ್ನು ಪ್ರೀತಿಸುವ ಮಕ್ಕಳನ್ನ ಆಗಿ ಈ ಭೂಮಿಯ ಮೇಲೆ ಕಂಡು ಬರುವುದಾದರೆ ನಿಜವಾಗ್ಲೂ ದೇವರು ನಮ್ಮನ್ನು ಸಂತೃಪ್ತಿಯ ಒಂದು ಜೀವಿತವನ್ನು ಸಾಗಿಸುವುದಕ್ಕೆ ಮನಸ್ಸು ಮಾಡ್ತಾರೆ. ಯಾಕಂದರೆ ನೀತಿವಂತನು ಸಂತೃಪ್ತನಾಗಿರ್ತಾನೆ ಎಂಬುದಾಗಿ ಅದೇ ಕೀರ್ತನೆ ಹದಿನೇಳನೇ ಅಧ್ಯಾಯದ ಹದಿನೈದನೇ ವಚನದಲ್ಲಿ ನಾವು ನೋಡ್ಕೋತೇವೆ. ನಾನಾದರೂ ನೀತಿಯಲ್ಲಿ ನಿನ್ನ ಮುಖವನ್ನು ದೃಷ್ಟಿಸುವೆನು, ನಾನು ಎಚ್ಚೆತ್ತಾಗ ನಿನ್ನ ಹೋಲಿಕೆಯೊಂದಿಗೆ ತೃಪ್ತಿಗೊಳ್ಳುವೆನು. ಸಂತೃಪ್ತಿಯ ಜೀವಿತವನ್ನು ಸಾಗಿಸ್ತಾನೆ ಯಾರು? ನೀತಿವಂತ ಮಾತ್ರ.
ಪ್ರಿಯ, ಅದಕ್ಕಾಗಿ ನಮ್ಮ ಜೀವಿತ ಅದು ಯಾವಾಗಲೂ ನೀತಿಯನ್ನು ಅಪೇಕ್ಷಿಸುವಂಥ ಒಂದು ನೀತಿ ಜೀವಿತವಾಗಿರಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ ಪ್ರಿಯ. ಅದಕ್ಕಾಗಿ ನಾವು ಪ್ರತಿನಿತ್ಯ ನಮ್ಮ ಜೀವಿತದಲ್ಲಿ ಈ ನೀತಿಯನ್ನು ಅಭ್ಯಾಸ ಮಾಡುವುದಕ್ಕೆ ನಮ್ಮನ್ನು ಕರ್ತನ ಮುಂದೆ ಸಮರ್ಪಣೆ ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.